ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಇಲ್ಲಿ ಗೌತಮರ ಆಶ್ರಮದಲ್ಲಿ ಏನಾಗುತ್ತೆ, ಪೀವರಿಗೂ ಮತ್ತು ಶುಕದೇವನಿಗೂ ಮದುವೆ ಆಗುತ್ತೆ. ಮದುವೆ ಆದ ನಂತರ ಸತ್ಯವತಿ ತನ್ನ ಸೊಸೆಯರ ಜೊತೆಗೆ ಹಸ್ತಿನಾವತಿಗೆ ಹಿಂತಿರುಗ್ತಾಳೆ. ಗುರುಗಳು ಅವರು ತಮ್ಮ ಪ್ರವಾಸವನ್ನು ಮತ್ತೆ ಮುಂದುವರಿಸ್ತಾರೆ. ಇನ್ನು ಈ ಕಡೆ ಹಸ್ತಿನಾವತಿಯಲ್ಲಿ ಏನಾಗುತ್ತೆ, ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಇಬ್ಬರು ಮರಣ ಹೊಂದಿದ ನಂತರ ಹಸ್ತಿನಾಪುರದಲ್ಲಿ ಆಗ್ತಾ ಇದ್ದ ಪರಿಸ್ಥಿತಿಯಿಂದ ಪರಮಪೂಜ್ಯ ಮಾತೆಗೆ ಬಹಳ ಕಳವಳ ಉಂಟಾಗುತ್ತೆ. ಆಕೆ ಕುರುವಂಶವನ್ನು ಬಲಪಡಿಸೋಕ್ಕೋಸ್ಕರ ಎಲ್ಲ ಪ್ರಯತ್ನವನ್ನು ಮಾಡ್ತಾನೇ ಇರ್ತಾಳೆ. ಶಂತನು ಚಕ್ರವರ್ತಿಯ ವಂಶ ಅವಿಚ್ಛೇದವಾಗಿ ನಡಿಬೇಕು ಅಂತ ಹೇಳಿಬಿಟ್ಟು ತನ್ನ ಮಗನಾದ ದ್ವೈಪನನ್ನು ಕರೆದು ಕಾಶಿ ರಾಜಕುಮಾರಿಯರಲ್ಲಿ ನಿಯೋಗ ಮಾಡಿಸಿ ಸಂತಾನೋತ್ಪತ್ತಿ ಮಾಡೋ ಹಾಗೆ ಆಗಿರುತ್ತೆ ಎಲ್ಲನೂ. ಅಂಬಿಕೆ ಮತ್ತು ಅಂಬಾಲಿಕೆಯರಿಗೆ ಗಂಡು ಮಕ್ಕಳಾದಾಗ ತನ್ನ ಚಿಂತೆ ಮುಗಿಯುತ್ತೆ ಅಂತ ಅಂದ್ಕೊಳ್ತಾಳೆ. ಆದರೆ ಅಂಬಿಕೆಯ ಮಗ ಧೃತರಾಷ್ಟ್ರ ಗಟ್ಟಿಮುಟ್ಟಾಗಿರ್ತಾನೆ, ಆದರೆ ಹುಟ್ಟು ಕುರುಡ. ಹಾಗಾಗಿ ಅವನು ನಿಯಮಗಳ ಪ್ರಕಾರ ಸಿಂಹಾಸನಕ್ಕೆ ಬರೋ ಹಾಗಿಲ್ಲ. ಇನ್ನು ಗಾಂಧಾರದ ದೊರೆ ಸಬಲ ಅಂತ ಇರ್ತಾನೆ. ಅವನು ತನ್ನ ಮಗಳು ಗಾಂಧಾರಿಯನ್ನು ಈ ಕುರುಡು ದೊರೆಗೆ ಕೊಟ್ಟು ಮದುವೆ ಮಾಡ್ತಾನೆ. ಆದರೆ ಧೃತರಾಷ್ಟ್ರನಿಗೆ ಗಾಂಧಾರಿಯನ್ನು ಮದುವೆ ಮಾಡಿ ಕೊಡೋಕ್ಕೆ ಮುಂಚೆ ಆ ಸಬಲ ಒಂದು ಕರಾರನ್ನು ಹಾಕಿರ್ತಾನೆ. ಅದೇನು ಅಂತಂದರೆ, ಈಗ ತನ್ನ ಮಗಳು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅವಳು ಕುರುಡಿ ಹಾಗೆ ಇರೋದ್ರಿಂದ ಮುಂದೆ ಆಕೆಯನ್ನು ಮತ್ತು ಆಕೆಯ ಮಕ್ಕಳ ಯೋಗಕ್ಷೇಮವನ್ನು ನೋಡ್ಕೊಳ್ಳೋಕ್ಕೋಸ್ಕರ ತನ್ನ ಮಗ ಶಕುನಿ ಹಸ್ತಿನಾಪುರದಲ್ಲಿ ಇರಬೇಕು, ಅದಕ್ಕೆ ನೀವು ಒಪ್ಕೋಬೇಕು ಅಂತ ಹೇಳಿಬಿಟ್ಟು. ಇದು ಹಸ್ತಿನಾವತಿಗೆ ಬಹಳ ಅವಮಾನಕರವಾದ ಕರಾರಾಗಿರುತ್ತೆ. ಆದರೆ ಕುರುಡನಿಗೆ ಯಾರೂ ಹೆಣ್ಣು ಕೊಡೋಕ್ಕೆ ಸಿದ್ಧವಿಲ್ಲ. ಹಾಗಾಗಿ ಇವನು ಗಾಂಧಾರಿಯನ್ನು ಕೊಡಲಿಕ್ಕೆ ಒಪ್ಕೊಂಡಿರೋದ್ರಿಂದ ಅವನ ಈ ಒಂದು ಷರತ್ತನ್ನು ಅವರು ಒಪ್ಕೊತಾರೆ. ಹೀಗಾಗಿ ಏನಾಗುತ್ತೆ, ಅವನು ಕೂಡ ಗಾಂಧಾರಿ ಜೊತೆಗೇ ಹಸ್ತಿನಾವತಿಗೆ ಬಂದಿರ್ತಾನೆ. ಹಸ್ತಿನಾಪುರಕ್ಕೆ ಪಾಂಡು ದೊರೆ ಆಗ್ತಾನೆ. ಅವನ ಆರೋಗ್ಯ ಬಹಳ ಸೂಕ್ಷ್ಮವಾದದ್ದು. ಕೆಲವು ಕಾಲ ಕುರುಕುಲವನ್ನು ಶಕ್ತಿ ಪರಾಕ್ರಮದಿಂದ ಆಳ್ತಾನೆ. ಆಮೇಲೆ ಅವನಿಗೂ ಮಕ್ಕಳಾಗದೇ ಇರೋ ಹಾಗೆ ಒಂದು ರೀತಿಯ ಶಾಪ ಇರುತ್ತೆ. ಇಷ್ಟೊತ್ತಿಗೆ ಅವನಿಗೂ ಕೂಡ ಈ ಪೃಥೆಯನ್ನು ಕರ್ಕೊಂಡು ಬಂದು ಮದುವೆಯನ್ನು ಮಾಡಿರ್ತಾನೆ. ಅವನು ಯಾದವ ಮುಖ್ಯನಾದ ವಸುದೇವನ ತಂಗಿಯಾಗಿರ್ತಾಳೆ ಅವಳು. ಆಕೆಯನ್ನು ಕುಂತಿ ಭೋಜರಾಜ ದತ್ತು ತಗೊಂಡಿರೋದ್ರಿಂದ ಅವಳನ್ನು ಕುಂತಿ ಅಂತ ಕೂಡ ಕರೀತಿರ್ತಾರೆ. ಇದರ ಜೊತೆಗೆ ಮದ್ರ ದೇಶದ ಶಲ್ಯನ ತಂಗಿ ಮಾದ್ರಿಯನ್ನು ಕೂಡ ಪಾಂಡುವಿಗೆ ತಂದಿರ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಅವರಿಬ್ಬರಿಗೂ ಮಕ್ಕಳು ಆಗಿರೋದಿಲ್ಲ. ಕುಂತಿಗೆ ನೋಡಿದ್ರೆ ಮಕ್ಕಳು ಅಂದರೆ ಪ್ರಾಣ. ತನಗೆ ಈ ಪತಿಯಿಂದ ಮಕ್ಕಳಾಗೋದಿಲ್ಲ ಅನ್ನೋ ವಿಷಯ ತಿಳಿದು ಅವಳಿಗೆ ಬಹಳ ಸಂಕಟವಾಗಿರುತ್ತೆ. ಇನ್ನು ಪರಮಪೂಜ್ಯ ಮಾತೆ ಮತ್ತು ಗಾಂಗೇಯ ಇವರುಗಳ ಸಲಹೆ ಹಾಗೆ ಕುಂತಿ ಮತ್ತು ಮಾತ್ರಿಯರು ಪುರಾತನ ನಿಯಮಗಳಂತೆ ದೇವತೆಗಳ ಜೊತೆಗೆ ಸಂಪರ್ಕವನ್ನು ಹೊಂದಿ ನಿಯೋಗ ಮಾಡಿಕೊಂಡು ಮಕ್ಕಳನ್ನು ಪಡೀಲಿ ಅಂದ್ಬಿಟ್ಟು ಇದೇ ದ್ವೈಪುರ ಸಲಹೆ ಮಾಡಿರ್ತಾರೆ. ಹಾಗಾಗಿ ಪಾಂಡು ಏನು ಮಾಡ್ತಾನೆ, ಹಿಮಾಲಯಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ಸ್ವಲ್ಪ ದಿವಸ ಏಕಾಂತವಾಸವನ್ನು ಮಾಡಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ತನ್ನ ಗಂಡನ ಒಪ್ಪಿಗೆಯಿಂದ ನಿಯೋಗದ ಮುಖಾಂತರ ಕುಂತಿ 3 ಜನ ಮಕ್ಕಳನ್ನು ಪಡೀತಾಳೆ. ಹಾಗೆ ಮಾತ್ರಿ ಕೂಡ ಇಬ್ಬರು ಮಕ್ಕಳನ್ನು ಪಡ್ಕೊತಾಳೆ. ಈ ಕಡೆ ಹಸ್ತಿನಾವತಿಯಲ್ಲೂ ಕೂಡ ಧೃತರಾಷ್ಟ್ರನಿಗೆ ಗಾಂಧಾರಿಯಲ್ಲಿ ಹಲವಾರು ಮಕ್ಕಳು ಹುಟ್ಟುತ್ತವೆ. ಅವರಲ್ಲಿ ಹಿರಿಯ ಮಗ ದುರ್ಯೋಧನ, ಎರಡನೆಯವನು ದುಶ್ಯಾಸನ. ಈ ಧೃತರಾಷ್ಟ್ರ ದುರ್ಬಲ ಮತ್ತು ದೃಢಚಿತ್ತನಾಗಿರೋದಿಲ್ಲ. ಆದರೂ ಕೂಡ ತನ್ನ ಕುರುಡುತನದಿಂದ ತನಗೆ ರಾಜ್ಯಾಭಿಷೇಕ ಹೋಯಿತು ಅಂತ ಅವನಿಗೆ ಬಹಳ ನೋವಿರುತ್ತೆ. ಆದರೆ ಅವನು ಮಗ ಪಟ್ಟಕ್ಕೆ ಬರೋ ಹಾಗಿಲ್ಲ. ಏಕೆಂತಂದರೆ ಇವನೇ ಪಟ್ಟಕ್ಕೆ ಬಂದಿಲ್ಲ, ಹಾಗಾಗಿ ಇವನ ಮಗ ಪಟ್ಟಕ್ಕೆ ಬರೋ ಹಾಗಿಲ್ಲ. ಆದರೆ ಏನಾದರೂ ಮಾಡಿ ತನ್ನ ಹಿರಿಯ ಮಗ ದುರ್ಯೋಧನನಿಗೆ ಪಟ್ಟಾಭಿಷೇಕ ಮಾಡಿಸಲೇಬೇಕು ಅನ್ನೋದು ಅವನಿಗೆ ಒಂದು ಚಿಂತೆ ಹತ್ಕೊಂಡ್ಬಿಟ್ಟಿರುತ್ತೆ. ಜೊತೆಗೆ ಈ ಪಂಚಪಾಂಡವರು ನಿಯೋಗದಿಂದ ಹುಟ್ಟಿರೋರು, ಆದರೆ ಇಲ್ಲಿ ನೋಡಿದ್ರೆ ದುರ್ಯೋಧನ ತನ್ನ ನೇರ ಸಂತಾನ, ಹಾಗಾಗಿ ಅವನಿಗೆ ಪಟ್ಟವನ್ನು ಕಟ್ಟಬೇಕು ಅನ್ನೋದು ಅವನು ಮನಸ್ಸಿನಲ್ಲೇ ಮಾಡಿಕೊಂಡಿದ್ದಂತಹ ಒಂದು ನಿರ್ಧಾರವಾಗಿರುತ್ತೆ. ಸರಿ, ಈ ಒಂದು ವಿಚಾರವೇನೆ ನಡೀತಾ ಇರೋ ಸಮಯದಲ್ಲಿ ಏನಾಗುತ್ತೆ, ಅಲ್ಲಿ ಪಾಂಡು ಕೂಡ ಸತ್ತು ಹೋಗಿರ್ತಾನೆ. ಆ ಮಕ್ಕಳನ್ನು ಇಲ್ಲೇ ಕರ್ಕೊಂಬಂದು ಇಲ್ಲಿ ಸಾಕಿ ಅವರನ್ನು ಬೆಳೆಸಿ ಎಲ್ಲ ಆಗಿರುತ್ತೆ. ಇನ್ನು ಈಗ ಈ ವೃದ್ಧ ಪಿತಾಮಹ ಭೀಷ್ಮ ಅಂದರೆ ಈಗಾಗಲೇ ಅವನು ಮುದುಕ ಆಗೋಗಿರ್ತಾನೆ. ದರ್ಬಾರ್ಗೆ ಬರ್ತಾನವನು. ಅಲ್ಲಿ ಅವನು ಬಂದಾಗ ಒಂದು ರೀತಿಯ ವಿಶಿಷ್ಟವಾದಂತಹ ವಾತಾವರಣ ಇರುತ್ತೆ ಅಲ್ಲಿ. ಅವನು ಮೈ ಮೇಲೆ ರೇಷ್ಮೆ ಉಡುಪು, ತಲೆ ಮೇಲೆ ಒಂದು ಕಿರೀಟವನ್ನು ಇಟ್ಕೊಂಡು ನಿಂತಿರ್ತಾನೆ. ಅವನು ಬರೋದನ್ನು ಕಾಯ್ತಾ ಇದ್ದ ಪ್ರತಿಯೊಬ್ಬರು ಕೂಡ ಎದ್ದು ಅವನಿಗೆ ನಮಸ್ಕಾರ ಮಾಡ್ತಾರೆ. ಅವರಲ್ಲಿ ಶಕುನಿ ಇವನಿಂದ ಒಂದು ಸಂದರ್ಶನವನ್ನು ಬೇಡ್ಕೊಂಡಿರ್ತಾನೆ. ಅವನು ಬಂದು ಭೀಷ್ಮನ ಪಾದಗಳನ್ನು ಮುಟ್ತಾನೆ. ಅವನು ಎತ್ತರವಾದ ಆಳು, ಸ್ವಲ್ಪ ತೆಳು ಇರ್ತಾನೆ. ಅವನು ರೇಷ್ಮೆ ಉಡುಪುಗಳನ್ನು ಧರಿಸಿ ಮುಂಗೈಗೆ ಕಂಕಣ ತೋಳಬಂದಿ ಹಾಕ್ಕೊಂಡಿರ್ತಾನೆ, ಕಂಠಿಹಾರ ಹಾಕ್ಕೊಂಡಿರ್ತಾನೆ, ಚಿಕ್ಕದ ಒಂದು ಅಂದರೆ ಸಣ್ಣ ಒಂದು ಕಿರೀಟ ಕೂಡ ತೊಟ್ಕೊಂಡಿರ್ತಾನೆ. ಸೊಂಟದಲ್ಲಿ ಒಂದು ಕಿರುಕತ್ತಿ ಕೂಡ ನೇತಾಡ್ತಿರುತ್ತೆ. ಅಂದರೆ ಇವೆರಡು ಅವನ ರಾಜವಂಶದವನು ಅಂತ ಹೇಳೋಕ್ಕೆ ಅದೊಂದು ರೀತಿಯ ವಿಶೇಷವಾದ ಲಕ್ಷಣವಾಗಿರುತ್ತೆ. ಇನ್ನು ಭೀಷ್ಮ ಸಿಂಹಾಸನದ ಮೇಲೆ ಕೂತ್ಕೊಂಡ ಮೇಲೆ ಶಕುನಿ ಕಡೆಗೆ ಅವನು ನೋಡ್ತಾನೆ. ಆ ಶಕುನಿ ಹತ್ರ ಬರ್ತಾನೆ, ಬಂದು ಹೇಳ್ತಾನೆ, ಮತ್ತು ನಾನು ಇಲ್ಲಿ ಬಂದಿದ್ದು ಅಂತ ಹೇಳೋಷ್ಟರಲ್ಲಿ ಭೀಷ್ಮನಿಗೆ ಯಾಕೋ ಅವನು ಕಂಡ್ರೆ ಮೊದಲಿಂದಲೂ ಅಷ್ಟೊಂದು ಒಳ್ಳೆಯ ಅಭಿಪ್ರಾಯ ಇರೋದಿಲ್ಲ. ಅದೇನೋ ಒಂದು ರೀತಿ ಅವನು ಕಂಡ್ರೆ ಅಸಹ್ಯ ಆಗ್ತಾ ಇರುತ್ತೆ. ಏಕೆಂದರೆ ಯಾವಾಗಲೂ ಏನಾದರೂ ಪಿತೂರಿ ಮಾಡ್ಕೊಂಡು ಓಡಾಡೋದು ಅವನ ಸ್ವಭಾವ ಆಗಿರುತ್ತೆ. ಯಾವಾಗಾದರೂ ಒಂದು ಸಲ ತನ್ನ ತವ್ರ ಮನೆಗೆ ಹೋಗಿ ತಂದೆಯನ್ನು ನೋಡಿಕೊಂಡು ಬರ್ತಾ ಇರ್ತಾನೆ. ಹಾಗೆ ಹೋಗಿ ಬಂದ ನಂತರ ಏನಾದರೂ ಒಂದು ಕಿತಾಪತಿಯನ್ನು ಅವನು ಮಾಡ್ತಾನೆ ಇರ್ತಾನೆ. ಈಗ ಕೂಡ ಅವನು ಅಲ್ಲಿ ಹೋಗಿ ಹಿಂತಿರುಗಿ ಬಂದಿರ್ತಾನೆ. ಬಂದವನು ಭೀಷ್ಮರನ್ನು ಕಾಣಬೇಕು ಅನ್ನೋ ಒಂದು ತನ್ನ ಒಂದು ಆಸೆಯನ್ನು ಹೇಳ್ತಾನೆ. ಹಾಗೆಯೇ ಭೀಷ್ಮರು ಅವನನ್ನು ನೋಡೋಕ್ಕೆ ಒಪ್ಕೊಂಡಿರ್ತಾರೆ. ಸರಿ, ಕೇಳ್ತಾರೆ, ನಿಮ್ಮ ತಂದೆ ಸಬಲರಾಜರು ಆರೋಗ್ಯದಿಂದ ಇದ್ದಾರಾ ಅಂತ ಹೇಳ್ಬಿಟ್ಟು. ಸರಿ, ಇವನು ಹೇಳ್ತಾನೆ, ನಮ್ಮಪ್ಪ ಚೆನ್ನಾಗಿದ್ದಾರೆ, ನಿಮಗೆ ಒಂದು ಸಂದೇಶವನ್ನು ಮುಟ್ಸೋಕ್ಕೆ ಅಂತ ನಾನು ಬಂದಿದ್ದೀನಿ ಅಂತ ಹೇಳಿದಾಗ, ಏನು ಸಂದೇಶ ಅಂತ ಹೇಳ್ಬಿಟ್ಟು ಗಂಭೀರವಾಗಿ ಭೀಷ್ಮ ಕೇಳಿದಾಗ ಶಕುನಿ ಹೇಳೋಕ್ಕೆ ಶುರು ಮಾಡ್ತಾನೆ. ಇನ್ನೇನಿಲ್ಲ, ಪಾಂಡುರಾಜ ಪಿತೃಲೋಕಕ್ಕೆ ಹೋಗಿರೋದ್ರಿಂದ ಈಗ ಧೃತರಾಷ್ಟ್ರನ ಹಿರಿಯ ಮಗ ದುರ್ಯೋಧನನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ನಮ್ಮಪ್ಪ ಹೇಳಿದ್ದಾರೆ ಅಂತ ಹೇಳ್ತಾನೆ. ಆಗ ಭೀಷ್ಮ ಒಂದು ಗಳಿಗೆ ಸುಮ್ಮನಿರ್ತಾನೆ. ಆಮೇಲೆ ಹೇಳ್ತಾನೆ, ಇನ್ನೇನಾದರೂ ಹೇಳೋದಿದೆಯಾ ಅಂತ. ಅವನ ಬಿಗು ನುಡಿಯನ್ನು ಕೇಳೇ ಇವನಿಗೆ ನಡುಕ ಶುರುವಾಗುತ್ತೆ. ಆಮೇಲೆ ಹೇಳ್ತಾನೆ, ನಮ್ಮ ಅಪ್ಪನಿಗೆ ನಿಮ್ಮಲ್ಲಿ ಬಹಳ ಗೌರವ ಇದೆ. ಅವರು ಹೇಳಿದ್ರು, ದುರ್ಯೋಧನನಿಗೆ, ಧೃತರಾಷ್ಟ್ರನ ಹಿರಿಯ ಮಗನಿಗೆ ನೀವು ಅನ್ಯಾಯ ಮಾಡೋದಿಲ್ಲ ಅಂತ ಅವ್ರು ಅಂದ್ಕೊಂಡಿದ್ದಾರಂತೆ ಅಂತೇಳಿ ಹೇಳಿದಾಗ, ಅಂದರೆ ಪಂಚಪಾಂಡವರಿಗೆ ಅನ್ಯಾಯ ಆಗದೇ ಇರೋ ಹಾಗೆ ದುರ್ಯೋಧನನಿಗೂ ಅವನ ತಮ್ಮಂದಿರಿಗೂ ಅನ್ಯಾಯ ಆಗದ ಹಾಗೆ ಹೇಗೆ ಮಾಡಬೇಕು ಅಂತ ನಿಮ್ಮಪ್ಪ ಹೇಳ್ತಾರಾ ಅಂತ ಭೀಷ್ಮ ಕೇಳ್ತಾರೆ. ಅಂದರೆ ಹೇಗೆ ನಿನ್ನ ಅಳಿಯ ದುರ್ಯೋಧನ ಈ ವಂಶಕ್ಕೆ ಸೇರಿದವನು, ಅದೇ ರೀತಿ ಪಾಂಡುವಿನ ಮಕ್ಕಳು ಕೂಡ ಈ ವಂಶಕ್ಕೆ ಸೇರಿದವರು, ಅವ್ರಿಗೂ ಕೂಡ ಅನ್ಯಾಯ ಆಗಬಾರ್ದು, ಅದನ್ನು ಹೇಗೆ ಮಾಡಬೇಕು ಅಂತ ನಿಮ್ಮಪ್ಪ ಏನಾದರೂ ಹೇಳಿದಾರಾ ಅಂತ ಕಟುವಾಗಿ ಭೀಷ್ಮ ಕೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ಕುರುಕುಲೋತ್ತಮನಿಗೆ ತಿಳಿಸೋಕ್ಕೆ ನಮ್ಮಪ್ಪ ಇದನ್ನು ಹೇಳಿದ್ರು. ಪಾಂಡುರಾಜನ ಮಕ್ಕಳು ಅಂತ ನೀವು ಒಪ್ಕೋಬೋದು, ಆದರೆ ಪಾಂಡುರಾಜನ ಉತ್ತರಾಧಿಕಾರಿಯಾಗಿ ದುರ್ಯೋಧನನ ಸ್ಥಾನ ಏನು ಅಂತ ಮೊದಲು ನೀವು ಖಚಿತ ಮಾಡಬೇಕು ಅಂಥೇಳಿ ಹೇಳ್ತಾನೆ. ಸರಿ, ಇನ್ನೇನಾದರೂ ಹೇಳಬೇಕಾ ನೀನು ಅಂತ ಮತ್ತೊಮ್ಮೆ ಕೇಳ್ತಾರೆ. ಇಲ್ಲ, ಇನ್ನೇನೂ ಇಲ್ಲ, ಅವರು ಕಳಿಸಿರೋ ಈ ಸಂದೇಶಕ್ಕೆ ಉತ್ತರ ಬೇಕಂತೆ ನಮ್ಮಪ್ಪ ಹೇಳಿದ್ರು ಅಂತ ಹೇಳಿದಾಗ ಭೀಷ್ಮ ಹೇಳ್ತಾನೆ, ಪಾಂಡವರು 5 ಜನನನ್ನು ಪಾಂಡುದೊರೆಯ ಮಕ್ಕಳು ಅಂತ ಒಪ್ಪದೇ ಇರೋದಕ್ಕೆ ಕುರುಕುಲದ ಮುಖ್ಯರನ್ನು ಎತ್ತುಕಟ್ಟಕ್ಕೆ ನೀನು ಎಷ್ಟು ಪ್ರಯತ್ನ ಮಾಡಿದೀಯಾ ಅಂತ ನನಗೆ ಗೊತ್ತಿದೆ ಅಂತೇಳಿ ಹೇಳ್ತಾರೆ. ಅಂದರೆ ಇಷ್ಟು ನೇರವಾಗಿ ಆಡಿದ ಆ ಮಾತಿಗೆ ಉತ್ತರ ಕೊಡೋದು ಶಕುನಿಗೆ ಕಷ್ಟ ಆಗುತ್ತೆ. ಅಲ್ಲ, ಇಲ್ಲ, ನಾನೇನು ಆ ಥರ ಮಾಡಿಲ್ಲ ಅಂತ ಹೇಳ್ತಾನೆ ತಡವರಿಸ್ಕೊಳ್ತಾ. ಅಂದರೆ ಅವರೇ ಬಂದು ನಿನ್ನನ್ನು ನೋಡಿದ್ರ ಹಾಗಾದರೆ ಇಲ್ಲಿದ್ದ ಕುರುಕುಲದ ಮುಖ್ಯರು ಅಂತ ಹೇಳಿದಾಗ ಮತ್ತೆ ಇವನಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ಆವಾಗ ಶಕುನಿ ಹೇಳ್ತಾನೆ, ನೀವು ಬಹುಶಃ ಆ 5 ಜನ ಸೋದರರನ್ನು ಪಾಂಡುಪುತ್ರರು ಅಂತ ಅಂಗೀಕರಣ ಮಾಡಿಬಿಟ್ರೆ ಆಗ ಮುಂದೇನು ಮಾಡ್ತೀರಾ ಅನ್ನೋ ಆತಂಕ ಅವ್ರಿಗಿದೆ. ಯುಧಿಷ್ಠಿರನಿಗೆ ಪಟ್ಟ ಕಟ್ತಿರೋ ದುರ್ಯೋಧನನಿಗೆ ಪಟ್ಟ ಕಟ್ತಿರೋ ಅನ್ನೋ ಯೋಚನೆ ಕುರುಕುಲದವ್ರಿಗಿದೆ ಅಂತೇಳಿ ಹೇಳ್ತಾನೆ. ಆಗ ಭೀಷ್ಮಂಗೆ ಸಿಟ್ಟು ಬರುತ್ತೆ. ಇದನ್ನೆಲ್ಲ ಹೀಗೆ ಹೇಳಬೇಕು ಅಂತ ನೀನು ಆ ಕುರುಕುಲದ ಮುಖ್ಯರಿಗೆ ಮತ್ತು ಆ ಶ್ರೋತ್ರಿಯರಿಗೆ ಎಲ್ಲ ಹೇಳಿ ಬಂದಿದೆಯಾ ತಾನೇ ಅಂತೇಳಿ ಹೇಳ್ತಾನೆ. ಅಂದರೆ ಈ ಶಕುನಿ ಏನು ಮಾಡಿರ್ತಾನೆ, ಊರಿಗೆ ಹೋಗಿ ಬಂದು ತನ್ನ ತಂದೆಯ ಸಲಹೆ ಹಾಗೆ ಇಲ್ಲಿದ್ದಂತಹ ಅಂದರೆ ಕುರುಕುಲದ ಮುಖ್ಯರನ್ನು ಮತ್ತು ಮುಖ್ಯರಾದಂತಹ ಶ್ರೋತ್ರಿಯರನ್ನೆಲ್ಲ ಕಂಡುಬಿಟ್ಟು ತನ್ನ ತಂದೆ ಹೇಳಿದ್ದನ್ನು ಹೇಳಿರ್ತಾನೆ. ಅಂದರೆ ಅವರು ನೇರ ಸಂತಾನ ಅಲ್ಲ, ತನ್ನ ಭಾವನಾದ ಧೃತರಾಷ್ಟ್ರನ ಮಕ್ಕಳಾದ ಈ ಕೌರವರಿಗೆ ಅದರಲ್ಲಿ ಈ ದುರ್ಯೋಧನನಿಗೆ ಪಟ್ಟ ಕಟ್ಟಬೇಕು, ನೀವು ಇದಕ್ಕೆಲ್ಲ ಬೆಂಬಲ ಕೊಡಬೇಕು ಅಂತ ಕೂಡ ಕೇಳ್ಕೊಂಡಿರ್ತಾನೆ. ಇದೆಲ್ಲ ಭೀಷ್ಮನಿಗೆ ಹೇಗೋ ಗೊತ್ತಾಗೋಗಿರುತ್ತೆ. ಅವನಿಗೆ ಗೊತ್ತಾಗಿದೆ ಅಂತ ಗೊತ್ತಾಗಿ ಈ ಶಕುನಿಗೆ ಇವಾಗ ತಡವರಿಸೋ ಹಾಗೆ ಆಗುತ್ತೆ. ಆಗ ಭೀಷ್ಮ ಮತ್ತೆ ಕೇಳ್ತಾನೆ, ನೋಡು, ನಮ್ಮ ಹಿಂದಿನ ಪುರೋಹಿತರಾಗಿದ್ದಂತಹ ಆಚಾರ್ಯ ವಿಭೂತಿಗಳನ್ನು ಮತ್ತು ಈಗ ರಾಜ ಪುರೋಹಿತರಾದ ಆಚಾರ್ಯ ಭರದ್ವಾಜರನ್ನು ಕೂಡ ನೀನು ಕೇಳಿದೀಯಾ ಅಂತ ಕೇಳಿದಾಗ, ಇಲ್ಲ ನಾನು ಕೇಳಲಿಲ್ಲ ಅಂಥೇಳಿ ಹೇಳ್ತಾನೆ ಶಕುನಿ. ಹಾಗಾದರೆ ಒಂದು ಕೆಲಸ ಮಾಡು, ಪುರಾತನ ಶಾಸ್ತ್ರದ ಬಗ್ಗೆ ಅವ್ರ ಜೊತೆಗೆ ನೀನು ಹೋಗಿ ಚರ್ಚೆ ಮಾಡ್ಕೊಂಡು ಬಾ. ಆದರೆ ಧರ್ಮಕ್ಷೇತ್ರದ ವಿದ್ವತ್ ಸದನಗಳಲ್ಲಿ ತೀರ್ಮಾನ ಆಗಿದೆ, ಗುರುದೇವರು ಅಂಗೀಕಾರವನ್ನು ಏನು ಕೊಡ್ತಾರೋ, ಯಾವ ಅಭಿಪ್ರಾಯಕ್ಕೆ ಒಪ್ಪಿಗೆ ಕೊಡ್ತಾರೋ ಆ ಥರನೇ ನಾವು ನಡೀತೀವಿ ಅಂತ ಹೇಳಿಬಿಟ್ಟು ಭೀಷ್ಮರು ಹೇಳ್ತಾರೆ. ಈ ಮಾತನ್ನು ಕೇಳಿ ಶಕುನಿ ಮನಸ್ಸಿನಲ್ಲೇ ಒದ್ದಾಡ್ಕೊಳ್ತಾನೆ. ಯಾವ ಬ್ರಾಹ್ಮಣ ತಾನೇ ಆ ದ್ವೈಪರ ಮಾತಿಗೆ ಎದುರಾಡೋಕ್ಕೆ ಸಾಧ್ಯ? ಎಲ್ಲರೂ ಅವ್ರು ಹೇಳ್ದಾಗೆ ಕೇಳೋದು, ಇನ್ನು ಆ ಗುರುಗಳಾದ್ರೂ ಕೂಡ ಈ ಭೀಷ್ಮ ಹೇಳ್ದಾಗೆ ಕೇಳೋದು, ಅಲ್ಲಿಗೆ ನಮ್ಮ ಕೆಲಸ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಅವನಿಗೊಂದು ರೀತಿಯ ಆತಂಕ ಕಾಡಲಿಕ್ಕೆ ಶುರು ಆಗುತ್ತೆ. ಆಗ ಭೀಷ್ಮ ಹೇಳ್ತಾನೆ, ನೋಡು, ಕುರುಕುಲಕ್ಕೆ ಪಾಂಡುನೇ ರಾಜನಾಗಿದ್ದ, ಅವನೇ ಕಟ್ಟಕಡೆಯ ಸಾರ್ವಭೌಮ ಆಗಿದ್ದು, ಅವನು ಸತ್ತ ನಂತರ ಅವನ ಮಕ್ಕಳು ಈಗ ಇದಕ್ಕೆ ರಾಜರು ಆಗಲೇಬೇಕು ಅಂತೇಳಿ ಹೇಳಿದಾಗ ಶಕುನಿ ನಗುತ್ತಾನೆ. ಕುರುಕುಲೋತ್ತಮ, ಗುರುಗಳು ಶಾಸ್ತ್ರಾರ್ಥ ಮಾಡಿದ ಮೇಲೆ ಅದನ್ನು ವಿರೋಧಿಸೋ ಸಾಹಸ ಮಾಡೋರು ಈ ಆರ್ಯಾವರ್ತದಲ್ಲಿ ಯಾರೂ ಇಲ್ಲ. ಆದರೆ ಪರಿವರ್ತನೆ ಆಗ್ತಾ ಇದೆ ಕಾಲ, ಅದಕ್ಕೆ ತಕ್ಕ ಹಾಗೆ ನೀವು ಬದಲಾಗಬೇಕಲ್ವಾ ಅಂತೇಳಿ ಹೇಳ್ತಾನೆ. ಆಯಿತು, ನಾನೇನು ನಿನ್ನನ್ನು ಮಾತಾಡಬೇಡ ಅಂತ ಹೇಳಿಲ್ಲ, ಹೇಳು ಹೇಳು ನೋಡೋಣ ಅದೇನು ಹೇಳ್ತೀಯ ಅಂತ ಹೇಳ್ಬಿಟ್ಟು ಮತ್ತೆ ಭೀಷ್ಮರು ಹೇಳಿದಾಗ ಈ ಶಕುನಿ ಹೇಳ್ತಾನೆ, ಕೌರವರಿಗೂ ಗಾಂಧಾರರಿಗೂ ಮೈತ್ರಿ ಇದೆ. ಆ ದೃಢ ಮೈತ್ರಿಯಿಂದ ಈ ಒಂದು ರಾಜ್ಯದಲ್ಲಿ ಏನು ಆಗಬೇಕು ಅನ್ನೋದನ್ನು ನಮ್ಮ ತಂದೆಯವರು ಹೇಳಬಹುದಲ್ವಾ ಅಂತೇಳಿ ಕೇಳಿದಾಗ ಆ ಭೀಷ್ಮರು ಹೇಳ್ತಾರೆ, ನೋಡು, ಸುತ್ತು ಬಳಸಿ ಮಾತಾಡಲಿಕ್ಕೆ ಹೋಗಬೇಡ, ಹಾಗೆಯೇ ತಮ್ಮ ಅಭಿಪ್ರಾಯವನ್ನು ಬಲವಂತವಾಗಿ ನಮ್ಮ ಮೇಲೆ ಹೇರೋಕ್ಕೆ ನಿಮ್ಮ ತಂದೆ ಕೈಲಿ ಸಾಧ್ಯ ಇಲ್ಲ. ಏಕೆಂತಂದರೆ ಇಲ್ಲಿ ನಾನಿನ್ನೂ ಇದ್ದೀನಿ, ನಾನು ಈ ವಂಶಕ್ಕೆ ನೇರವಾಗಿ ಸೇರಿರೋನು, ಈ ವಂಶದ ಮುಂದಿನ ಭವಿಷ್ಯವನ್ನು ನಿರ್ಧಾರ ಮಾಡೋದು ಕೂಡ ನನ್ನ ಕೈಯಲ್ಲಿದೆ ಅಂತ ಹೇಳಿಬಿಟ್ಟು ಅನಂತರ ಮತ್ತೆ ಮುಂದುವರಿಸ್ತಾರೆ. ನೋಡು, ನಿಮ್ಮಪ್ಪನಿಗೆ ನೀನು ಹೇಳು, ಕುರುಕುಲದ ಸಾಮ್ರಾಜ್ಯ ನಿರ್ವಹಣೆಯಲ್ಲಿ ಭೀಷ್ಮನಿಗೆ ಯಾರ ಸಹಾಯನೂ ಕೂಡ ಬೇಕಾಗಿಲ್ಲ. ಅಂದರೆ ನಮ್ಮ ವ್ಯವಹಾರದಲ್ಲಿ ಕೈ ಹಾಕೋದು ಬೇಡ ನಿಮ್ಮ ತಂದೆ. ನಿಮ್ಮಪ್ಪಂಗೆ ಹೇಳು, ನಾವು ಪಾಂಡುರಾಜನ ಪುತ್ರರನ್ನು ಪಂಚಪಾಂಡವರು ಅಂತ ಒಪ್ಕೊಂಡ್ಬಿಟ್ಟಿದ್ದೀವಿ. ಹಾಗೆಯೇ ಇನ್ನೂ ಒಂದು ಮಾತು ಹೇಳು, ಕುರುಕುಲದ ವ್ಯವಹಾರದಲ್ಲಿ ಕೈ ಹಾಕೋಕ್ಕೆ ಯಾರೂ ಪ್ರಯತ್ನ ಮಾಡಬಾರ್ದು, ನಿಮ್ಮ ತಂದೆ ಆದರೂ ಕೂಡ ಅಷ್ಟೇ, ಯಾರಾದರೂ ಪ್ರಯತ್ನ ಮಾಡಿದ್ರೆ ನಾವೆಲ್ಲರೂ ಅದನ್ನು ವಿರೋಧಿಸ್ತೀವಿ ಅಂತ ಹೇಳಿ ಆ ನಂತರ ಶಕುನಿಗೆ ಹೇಳ್ತಾನೆ, ನೋಡು, ನೀನು ನಾಳದ್ದು ಇಲ್ಲಿಂದ ಹೊರಟ್ಬಿಡು, ಗಾಂಧಾರಕ್ಕೆ ಹೊರಡು, ನಾವೆಲ್ಲ ಸಿದ್ಧತೆ ಮಾಡ್ತೀವಿ ಅಂಥೇಳಿ ಮತ್ತೊಮ್ಮೆ ಹೇಳ್ತಾನೆ. ಅಂದರೆ ನೀನಿನ್ನು ಹೋಗಬಹುದು, ಇನ್ನು ಮುಂದೆ ನಿನ್ನ ಮಾತುಗಳನ್ನು ನಾನು ಕೇಳೋಕ್ಕೆ ಸಾಧ್ಯ ಇಲ್ಲ, ಇಲ್ಲಿಂದ ನೀನು ಹೊರಟುಬಿಡು ಅಂತ ಕೂಡ ಸೂಕ್ಷ್ಮವಾಗಿ ಭೀಷ್ಮ ಅವನಿಗೆ ಸೂಚನೆಯನ್ನು ಕೊಡ್ತಾನೆ. ಅಷ್ಟೊತ್ತಿಗೆ ಒಬ್ಬ ಪ್ರತಿಹಾರಿ ಬರ್ತಾನೆ. ಬಂದವನು ಗುರುಗಳು ಬಂದಿದ್ದಾರೆ, ದೋಣಿಯಿಂದ ಇಳಿತಾ ಇದ್ದಾರೆ ಅಂತೇಳಿ ಹೇಳಿದಾಗ ಭೀಷ್ಮರು ಹೇಳ್ತಾರೆ, ಹಾಂ ಒಳ್ಳೆಯದಾಯಿತು, ಪರಮಪೂಜ್ಯ ಮಾತೆಗೆ ಹೇಳು, ಹಾಗೆ ಗುರುಗಳನ್ನು ನೇರವಾಗಿ ಆಕೆ ಹತ್ತಿರಕ್ಕೆ ಕರ್ಕೊಂಡು ಬಾ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದಾಗ ಶಕುನಿಗೆ ವಿಧಿನೇ ಇಲ್ಲದೆ ತನ್ನ ತಂದೆಯ ಮಾತಿಗೆ ತಕ್ಕ ಉತ್ತರ ಸಿಕ್ಕೇ ಬಿಟ್ಟಿದೆ, ಇನ್ನು ಮತ್ತೆ ಮಾತಾಡಲಿಕ್ಕೆ ಯಾವ ವಿಷಯನೂ ಇಲ್ಲ ಅಂತ ಅಂದ್ಕೊಂಡು ನಿರಾಶನಾಗಿ ಅಲ್ಲಿಂದ ಹೊರಡಕ್ಕೆ ಅಂತ ಹೇಳ್ಬಿಟ್ಟು ಸಿದ್ಧನಾಗ್ತಾನೆ. ಅಂದರೆ ಈ ಶಕುನಿ ಮತ್ತು ಅವನ ಅಪ್ಪ ಸಬಲ, ಹಾಗೆ ಧೃತರಾಷ್ಟ್ರ, ಅವನ ಹೆಂಡತಿ ಗಾಂಧಾರಿ, ಇವರೆಲ್ಲ ಏನು ಅಂದ್ಕೊಂಡಿರ್ತಾರೆ ಅಂದರೆ ಈ ಭೀಷ್ಮ ಹೇಗಾದರೂ ಮಾಡಿ ದುರ್ಯೋಧನನಿಗೆ ಪಟ್ಟವನ್ನು ಕಟ್ಟೋ ಹಾಗೆ ಆಗಲಿ, ಆಗ ತನ್ನ ಕಡೆಯವನು ರಾಜನಾಗ್ತಾನೆ ಅಂತ ಪ್ರತಿಯೊಬ್ಬರೂ ಭಾವಿಸಿರ್ತಾರೆ. ಆದರೆ ಭೀಷ್ಮರು ಇದನ್ನೆಲ್ಲ ಒಪ್ಕೊಳ್ಳೋದಿಲ್ಲ. ಏಕೆಂದರೆ ಈ ಹಿಂದೆ ಪಾಂಡುನೇ ರಾಜ ಆಗಿರ್ತಾನೆ, ಇನ್ನು ಅವನ ಮಕ್ಕಳು ರಾಜರಾಗಬೇಕು ಅನ್ನೋದು ಅವನ ನಿರ್ಧಾರ ಆಗಿರುತ್ತೆ. ಇದಕ್ಕೆ ಕಾರಣ ಏನು ಅಂತಂದರೆ ಈ ದುರ್ಯೋಧನ ಧರ್ಮಿಷ್ಠನಲ್ಲ, ಧರ್ಮಕ್ಕೆ ಮತ್ತು ನೀತಿಗೆ ಬೆಲೆ ಕೊಡೋನು ಅಲ್ಲ ಅನ್ನೋದು ಈಗಾಗಲೇ ಭೀಷ್ಮರಿಗೆ ಅರ್ಥವಾಗಿ ಹೋಗಿರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.